ನಾನು ಉಮೇಶ್ ಮಡವಪ್ಪ ಬೋಳತ್ತಿನ್, ಸಾಕಿನ ಹೊಸೂರು, ಬೆಳಗಾವಿ ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿ. ಇವತ್ತಿನ ಈ ಬೆಳವಡಿ ಮಲ್ಲಮ್ಮನ ಉತ್ಸವಕ್ಕೆ ಆಗಮಿಸಿದಂಥ ಸರ್ವರಿಗೂ ನನ್ನ ಹಾರ್ದಿಕ ಸ್ವಾಗತ ಕೋರುತ್ತಾ, ಅದೇ ರೀತಿಯಾಗಿ ಇವತ್ತಿನ ಸಭೆಗೆ ಆಗಮಿಸಿದ ಎಲ್ಲ ಮಾನ್ಯ ಕರ್ನಾಟಕ ಸರ್ಕಾರದ ಜನಪ್ರತಿನಿಧಿಗಳಾದಂಥ ಎಲ್ಲ ಶಾಸಕರಿಗೂ ಕೂಡ ಹಾಗೂ ಎಲ್ಲ ಮಂತ್ರಿಮಂಡಲದ ಎಲ್ಲ ಅತಿಥಿ ಮಾನ್ಯರಿಗೂ ಸ್ವಾಗತ ಕೋರುತ್ತಾ, ಈ ಸಭೆಗೆ ಆಗಮಿಸಿ ತಾವೆಲ್ಲರೂ ಒಂದು ಶೋಭೆ ತರಬೇಕು ತಮ್ಮಲ್ಲಿ ನಾನು ವಿನಂತಿಪೂರ್ವಕವಾಗಿ ಹೇಳುತ್ತೇನೆ. ಅದೇ ರೀತಿಯಾಗಿ ಈ ಬೆಳವಡಿ ಮಲ್ಲಮ್ಮನ ಉತ್ಸವಕ್ಕೆ ಸರ್ಕಾರದಿಂದ ಸಹಾಯ ಸವಲತ್ತುಗಳು ಸಾಕಷ್ಟು ದೊರಕಿವೆ. ಅದೇ ಕಾರಣದಿಂದ ನಮ್ಮ ಸನ್ಮಾನ್ಯ ಶ್ರೀ ಮಹಾಂತೇಶಣ್ಣ ಕೌಜಲಗಿಯವರು ಕೂಡ ಇದಕ್ಕೆ ತಮ್ಮ ಸ್ವಂತ ತಾವೇ ಇವತ್ತು ಮಲ್ಲಮ್ಮನ ಉತ್ಸವಕ್ಕೆ ಸ್ವತಃ ತಾವೇ ಹೋಗಿ ಸರ್ಕಾರದ ಜೊತೆಗೆ ಒಂದು ಒಳ್ಳೆಯವಾದಂಥ ಒಂದು ಸಂದೇಶವನ್ನು, ವಿಚಾರವನ್ನು ತಿಳಿಸಿ ಸರ್ಕಾರದಿಂದ ಹೆಚ್ಚಿನ ಅನುದಾನ ತರುವಲ್ಲಿ ತಾವು ಕೂಡ ಯಶಸ್ವಿ ಪಾತ್ರವನ್ನು ವಹಿಸಿರೋಂಥ ನಾನು ಅವ್ರಿಗೂ ಕೂಡ ತುಂಬ ಧನ್ಯವಾದವನ್ನು ತಿಳಿಸ್ತೇನೆ. ಅದೇ ರೀತಿಯಾಗಿ ಪಕ್ಷಾತೀತವಾಗಿ ತಾವೆಲ್ಲರೂ ಇದಕ್ಕೆ ಸಹಕಾರ ಕೊಡಬೇಕು ಅಂತ ತಮ್ಮೆಲ್ಲರಿಗೂ ಬೇಡಿಕೊಳ್ತಾ, ತಮ್ಮೆಲ್ಲರಿಗೂ ಬೆಳವಡಿ ಮಲ್ಲಮ್ಮನ ಉತ್ಸವದ ಪರವಾಗಿ ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತೀನಿ. ನಮಸ್ಕಾರ.